ಕಾಂಚನ, ಸೂರ್ಯ ಬರ್ತಾ ಇದ್ದಾನೆ.
ರಾಜ, ಹೇಳಿದ ಸಮಯಕ್ಕೆ ಬರುವ ವ್ಯಕ್ತಿ ಅಂದ್ರೆ ನೀನು ಒಬ್ಬನೇ ನೋಡು.
ಸೂರ್ಯ, ಸಮಯ ಎಂದರೆ ನಾನು, ನಾನು ಎಂದರೆ ಸಮಯ. ಅಂದಾಗೆ ನನ್ನನ್ನ ಬರ ಕೇಳಿದ ವಿಚಾರ?
ವಿಷಯವಿದೆ ರಾಜ. ಕಾಂಚನ ಮದುವೆಯಾಗಲು ನನ್ನ ಮನಸ್ಸು ಕಾತರಿಸುತ್ತಿದೆ.
ಆಗ್ಲಿ ಸೂರ್ಯ, ಅದಕ್ಕೇನಂತೆ, ಒಂದೊಳ್ಳೆ ಸಮಯನ ಗುರ್ತು ಮಾಡಿದ್ರಾಯ್ತು.
ಅಲ್ಲಿವರೆಗೂ ಕಾಯುವ ತಾಳ್ಮೆ ನನಗಿಲ್ಲ ರಾಜ. ಇವಾಗ್ಲೇ ಇಲ್ಲೇ ನಡೆದೋಗ್ಲಿ ನಮ್ಮಿಬ್ಬರ ಮದುವೆ.
ಹಾಗಂದ್ರೆ ಹೇಗೆ ಸೂರ್ಯ? ನಿಂತಲ್ಲೇ ಮದುವೆ ಅಂದ್ರೆ ತಾಳಿ ಹೂವಿನಾರ ಎಲ್ಲ ಬೇಕಲ್ಲ.
ಅದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ದೀನಿ.
ಓ,
ಐನೂರೇ ತಾಳಿನ ಆರು ತಗೊಬನ್ನಿ.
ಬೇಗ ತರ್ಸು ಸೂರ್ಯ.
ಬೇಗ ಬರ್ತಾರೆ ನೋಡಿ, ಅಲ್ಲೇ ಬರ್ತಾರೆ. ಗ್ಲಾಸ್ ಇಲ್ಲ, ಗ್ಲಾಸು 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 ಆಮೇಲೆ ಆಮೇಲೆ ಓಡ್ಬೇಡ.
ಅಂಬಾನಿ ಮಗನ್ ಮದುವೆ ಮಾಡಿಸ್ತಿದೆ ಲೇಟ್.
ಅಂಬಾನಿ ಮಗನ್ ಮದ್ವೆ ಮಾಡ್ತಿದೆ, ಅದಕ್ಕೆ ಲೇಟ್ ಆಯ್ತು.
ಬನ್ನಿ ಬನ್ನಿ ಐನೂರೇ ಬನ್ನಿ. ಆಮೇಲೆ ಆಮೇಲೆ
ತಾಳಿ ಇಬ್ರು ಬದಲಾಯಿಸ್ಕೊಳ್ಳಿ.
ನಾ ಹೇಳ್ತೀನಿ.
ಅಲ್ಗಾಕ್ರಿ, ನನ್ಗೆ ಯಾಕೆ ಹಾಕ್ತಿದ್ದೀರಿ?
ಸೂರ್ಯ ಆರಾಕ್. ಹಾ ಕಾಂಚನ,
ತಾಳಿನ ಕಟ್ಟಿಸ್ಬಿಡಿ ಅತ್ತೆಗೆ.
ಸೂರ್ಯ ತಾಳಿ ಕಟ್ಟು.
ಶಾಸ್ತ್ರಿಗಳೇ, ಆಶೀರ್ವಾದ ಮಾಡಿ.
ಏ ಬೇಡ, ಅವನೇ ತಗೊಂಡ, ಅವನೇ ತಗೊಂಡ.
ಸೂರ್ಯ ಸೂರ್ಯ.
ಮಹಾಪವಸ್ತು
ಏನ್ ಆಶೀರ್ವಾದ ಕೊಟ್ರಿ?
100 ವರ್ಷ ಸುಖ ಬಾಳಮ್ಮ. ಎರಡು ಗಂಡ್ಮಕ್ಳು ಇರ್ಲಿ ಅಮ್ಮ ನಿಂಗೆ.
ಬೇಡ, ಒಂದಿದೆ ಸಾಕು.
ಐನೂರೇ ನಿಮ್ ದಕ್ಷಿಣ ತಕೊಂಡು ಒಟ್ಬಿಡಿ.
ಅವತ್ತು 100 ಕೊಟ್ರಿ, ಇವತ್ತು 100 ಕೊಡ್ತೀರಿ.
ಇವತ್ತು 200 ಕೊಡ್ತಾ ಇವಾಗ ಹೋಗಿ.
500 ಕೊಡ್ಬೇಕಂತೆ.
ಸಾಕು ಸಾಕು
ಇಲ್ಲ, 500 ಕೊಡ್ಬೇಕಂತೆ. ಮಕ್ಳಾಗೋಯ್ತವೆ.
ಸಾಕು ಹಾಕಿದ್ದು.
ಓ ಮಕ್ಳಾಗೋಯ್ತವೆ. ಮಕ್ಳು ಸುಖ ಆಗೆ ಈ 3 ಜನ ಮಕ್ಳಲ್ಲಿ
ಹಾ
ಎಲ್ಲಮ್ಮ ನೋಡ್ತಾ ಇದೀವಿ.
ರಾಜ
ಒಂದ್ 100 ರೂಪಾಯಿ ಕೊಡಮ್ಮ, 50 ರೂಪಾಯಿ ಕೊಡ್ತಾ ಇದೆಯಲ್ಲಮ್ಮ. ಮಕ್ಕಳಾಗೋಯ್ತವೆ, 100 ಕೊಡು.
ನಾನು 500 ರೂಪಾಯಿನೇ ಕೊಡ್ಬೇಕು ಅಂತ ಕೇಳಿದೆ, 50 ರೂಪಾಯಿ ಕೊಟ್ರು ನಾನೇನ್ ಮಾಡ್ಲಿ?
ಏ ಸಾಕು
ಇಲ್ಲ, 500 ರೂಪಾಯಿ ಅಂತಾನೆ ಇಟ್ಕೋ, ಮನೆಗೆ ಹೋಗೋಷ್ಟ್ರಲ್ಲಿ 500 ರೂಪಾಯಿ ಆಗತ್ತೆ.
ಇಲ್ಲ, ಆಗೋದಿಲ್ಲ ಅಂತ ಇದು.
ಆಯ್ತು ಬಿಡಿ ಶಾಸ್ತ್ರಿಗಳೇ.
ಹಾ
ಆಯ್ತು, ಒಳ್ಳೇದಾಗ್ಲಿ. ಗಂಡಿಗೆ ಹೆಣ್ಣಾಸೆ, ಹೆಣ್ಣಿಗೆ ಗಂಡಾಸೆ.
ನಿಮ್ಗೆಲ್ಲ ಬಂದಿರೋರ್ಗೆ ಊಟ ಬನ್ನಿ, ಊಟ ಮಾಡ್ಕೊಂಬರಮ್ಮ.